Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನ್ಯೂ ಇಯರ್ ದಿನ ಯಾವ ರೀತಿ ಇತ್ತು ನಮ್ಮ ಮನೇಲಿ ಸೆಲೆಬ್ರೇಷನ್ನು ಅಂತ ಸಿಂಪಲಾಗಿ ಮಾಡ್ಕೊಂಡಿರೋ ಸೆಲೆಬ್ರೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ನಾರ್ಮಲಾಗಿ ನಾವು ಫಸ್ಟು ಚರ್ಚ್ ಅಟೆಂಡ್ ಮಾಡ್ತೀವಿ. ಮಾಸ್ಕ್ ಹೋಗ್ಬಿಟ್ಟು ಬಂದಮೇಲೆ ಆಚೆ ಕ್ಲೀನಾಗಿ ಮನೆಯೆಲ್ಲ ಹಿಂದಿನ ದಿನವೇ ಎಲ್ಲ ಒರೆಸ್ಬಿಟ್ಟಿದ್ನಲ್ವ ಬಾಗಿಲು, ಆದರೂ ಕೂಡ ಮನೆಯೆಲ್ಲ ಕ್ಲೀನಾಗಿ ಬಾಗಿಲನ್ನ ಗುಡಿಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಹಬ್ಬ ಇರೋದ್ರಿಂದ ನಮಗೆ ಹೊಸ ವರ್ಷ ನಮಗೆ ಆರಂಭವಾಗೋದೇ ಇವತ್ತೇ. ನಮಗೆ ಕ್ರಿಸ್ಮಸ್ ಆದಮೇಲೆ ನಮಗೆ ಹೊಸ ವರ್ಷ ಸೆಲೆಬ್ರೇಷನ್ ನಾವು ಮಾಡ್ತೀವಿ. ಅದರಿಂದ ಫಸ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಿ ದೊಡ್ಡ ರಂಗೋಲಿ ಬಿಡಿಸೋದ ಅಂದರೆ ಪ್ಲೇಸ್ ಇಲ್ಲ, ಅದರಿಂದ ಚಿಕ್ಕದಾಗಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಕಲರು ಸ್ವಲ್ಪ ಚೇಂಜ್ ಮಾಡಿ ತಗೊಳ್ಳೋದ ಅಂತಿದ್ದೆ, ನೋಡಿದ್ರೆ ಇರೋ ಕಲರ್ಸ್ನೇ ಮ್ಯಾಚ್ ಮಾಡಿ ಹಾಕಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ರಂಗೋಲಿ. ಇದಾದಮೇಲೆ ಮನೆ ಕೆಲಸ ಎಲ್ಲ ಒಬ್ರೊಬ್ರಿಗೆ ಶೇರ್ ಮಾಡಿದ್ನಲ್ವ, ಮಕ್ಕಳು ಒಂದೊಂದು ಕೆಲಸ ಮಾಡ್ಕೋತಾರೆ. ಚಿಕ್ಕ ಚಿಕ್ಕ ಮಕ್ಕಳಾದರೂ ಕೂಡ ನನಗೆ ತುಂಬ ಹೆಲ್ಪ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಆಮೇಲೆ ನಮ್ಮ ಮಾಮ ವೆಸಲ್ ವಾಷಿಂಗ್ ಫುಲ್ಲು ಕ್ಲೀನ್ ಮಾಡ್ಕೋತಾಯಿದ್ರು. ನಾನು ಚರ್ಚಿಂದ ಬರಬೇಕಾದ್ರೆ ಪ್ಲಮ್ಸ್ ಕೇಕ್ನ ತಂದಿದ್ದೆ, ಯಾಕಂದರೆ ಕ್ರಿಸ್ಮಸ್ ಟೈಮಲ್ಲಿ ಕೇಕ್ ತಂದಿದ್ದೆಲ್ಲ ಖಾಲಿ ಆಗಿತ್ತು ಅಂತ ಪುನಃ ನ್ಯೂ ಇಯರ್ಗೆ ಇದನ್ನು ತಂದಿದ್ದೀನಿ. ಯಾವಾಗಲೂ ಕೇಕ್ ತಂದು ಕಟ್ ಮಾಡ್ತಾಯಿದ್ದು, ಈ ಸರಿ ಅದು ಬೇಡ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡಿರೋದನ್ನೇ ರೆಡಿಯಾಗಿತ್ತಲ್ವ ಅದನ್ನು ತಂದ್ಬಿಟ್ಟು ಹ್ಯಾಪಿ ನ್ಯೂ ಇಯರ್ ಅಂತ ಮನೇಲೇ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ದೀವಿ. ಮನೆಯಿಂದೆಲ್ಲ ವಿಶ್ ಮಾಡ್ತಾಯಿದ್ರು ಫೋನ್ ಮಾಡಿ. ಆರ್ಯ ನೋಡಿ ಬಂದ ತಕ್ಷಣ ರಿಮೋಟ್ ತಗೊತಾನೆ, ಅವನು ಕಾರ್ಟೂನ್ ಹಾಕೋಬೇಕಂತೆ. ನಮ್ಮ ಮಾಮ ಇವತ್ತಿರೋದ್ರಿಂದ ನಾನು ನೋಡಬೇಕು ಅಂತ ಇದ್ದಾರೆ, ರಿಮೋಟ್ ಕೊಡ್ತಾ ಇಲ್ಲ. ಈಗ ಕೈ ಕೊಟ್ಟ ಮೇಲೆ ಸರಿಯಾದ.
Happy New Year Riya.
ಕೇಕೆಲ್ಲ ತಿಂದ ಮೇಲೆ ಏನು ಮಾಡ್ದು, ಮನೆ ಕೆಲಸ ಕಂಟಿನ್ಯೂ ಮಾಡೋದು ಅಂದ್ಬಿಟ್ಟು ದೇವ್ರ ರೂಮನ್ನ ಕ್ಲೀನ್ ಮಾಡಿರಲಿಲ್ಲ, ಹಿಂದಿನ ದಿನವೇ ಮಾಡಿರ್ತೀನಿ. ಪೀತಾಂಬರಿ ಖಾಲಿ ಆಗ್ಬಿಟ್ಟಿತ್ತು ಅಂತ ರಾತ್ರಿ ತರಿಸಿದ್ನಲ್ವ, ಅದರಿಂದ ಬೆಳಗ್ಗೆ ಈಗ ಫ್ರೆಶ್ ಆಗಿ ಎಲ್ಲ ದೇವ್ರ ಪಾತ್ರೆನೆಲ್ಲ ಬೆಳಗಿ ಕ್ಲೀನಾಗಿ ನೋಡಿ, ಈ ಬೌಲ್ ಇದೆಯಲ್ಲ ಅದನ್ನು ಕೂಡ ಪೀತಾಂಬರಿ ಹಾಕಿ ಬೆಳಗಿ ಈ ಥರ ಡೆಕೋರೇಷನ್ ಮಾಡಿದ್ದೀನಿ, ಚೆನ್ನಾಗಿದೆಯಾ ಅಂತ ಹೇಳಿ. ಈಗ ದೇವ್ರ ರೂಮೆಲ್ಲ ಕ್ಲೀನ್ ಆದಮೇಲೆ ದೇವರಿಗೆ ಹೂವೆಲ್ಲ ಮುಡಿಸಿ ಸಾಂಬ್ರಾಣಿ ನಾನೇ ಹಾಕ್ತಾಯಿದ್ದೀನಿ. ಯಾಕೆ ಕ್ರಿಸ್ಮಸ್ಸಲ್ಲಿ ನಮ್ಮ ಯಜಮಾನ್ರು ಹಾಕಿದ್ರು, ಈಗ ನಾನು ಹಾಕ್ತಾಯಿದ್ದೀನಿ. ಸಾಂಗ್ ಹಾಕ್ಕೊಂಡು ಸುದೀಪ್ ಸಾರ್ದು ಸುಮ್ಮನಿರೋ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಪ್ರೇಯರ್ ಮಾಡಬೇಕಾದ್ರೆ ಹಾಡನ್ನ ಮ್ಯೂಟ್ ಮಾಡು ಅಂತ ಇದ್ದೀನಿ. ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾನೆ ಅವನೇ. ಕ್ಯಾಮ್ರಾ ಮುಂದೆ ಬಂದು ಬಂದು ಹೋಗ್ತಾ ಇದ್ದಾನೆ. ರಿಯಾ ನನಗೆ ಕಂಪ್ಲೇಂಟ್ ಹೇಳ್ತಾನೆ ಇದ್ಲು, ನನಗೆ ಪ್ರೇಯರ್ ಮಾಡೋದಾ ಇವ್ರು ನೋಡೋದ ಅಂತ ಆಗ್ಬಿಟ್ಟಿತ್ತು. ಆಮೇಲೆ ಗದರಿಸಿ ಕೂರಿಸಿದ್ರು ನಮ್ಮ ಮಾಮ. ಆಮೇಲೆ ಈಗ ಪ್ರೇಯರೆಲ್ಲ ಮಾಡಿ ಮುಗಿಸ್ದೆ, ಸಿಂಪಲಾಗಿ ಮಾಡಿಕೊಂಡೆ ಬೆಳಿಗ್ಗೆ. ಸಾಯಂಕಾಲಕ್ಕೆ ಒಂದು ದೊಡ್ಡ ಪ್ರೇಯರ್ ಮಾಡೋದ ಅಂತ ಈಗ ಬೆಳಗ್ಗೆ ಚಿಕ್ಕದಾಗಿ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇದಾದಮೇಲೆ ಟಿಫನ್ಗೆ ನಾನು ರೆಡಿ ಮಾಡಬೇಕು. ದೋಸೆ ಹಿಟ್ಟು ಮಾಡಿ ಇಟ್ಬಿಟ್ಟು ಹೊಟ್ಟೋಗಿದ್ದೆ. ಇಡ್ಲಿ ಮಾಡ್ತೀನಿ ಅಂದರೆ ಮಕ್ಕಳು ಬೇಡ ದೋಸೆನೇ ಬೇಕು ಅಂತಾರೆ. ಅದರಿಂದ ಚಟ್ನಿ ಮಾಡಬೇಕು, ಹಾಗೇನೆ ಪಲ್ಯನೂ ಮಾಡಬೇಕು. ಈ ಕೆಲಸ ದೇವ್ರದ್ದೆಲ್ಲ ಮುಗಿದು ಮನೆಯೆಲ್ಲ ನೀಟಾಗಿ ಆದಮೇಲೆ ನಾನು ಟಿಫನ್ ಕೆಲ್ಸಕ್ಕೆ ಹೋಗೋದು. ಹೊಟ್ಟೆ ಹಸಿವು ಅಂತ ಹೇಳ್ತಾ ಇದ್ಲು ರಿಯಾ. ಇರು ರಿಯಾ, ಈಗ ಇದನ್ನು ಅರ್ಧಂಬರ್ಧ ಮಾಡ್ಬಿಟ್ಟು ಹೋಗೋಕ್ಕಾಗಲ್ಲ, ಇದನ್ನು ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಕೆಲ್ಸಕ್ಕೆ ಹೋದೆ ಫ್ರೆಂಡ್ಸ್. ಟಿಫನ್ದೆಲ್ಲ ಮುಗಿದ್ಮೇಲೆ ಮಧ್ಯಾಹ್ನ ಲಂಚ್ ಕೂಡ ನಾನ್ ವೆಜ್ ಮಾಡಿದ್ದು, ಕೈಮಾ ಸಾರು ಮತ್ತು ಗೀ ರೈಸ್ ಮಾಡಿಬಿಟ್ಟು ನಮ್ಮ ತಂಗಿ ಮನೆಗೆ ಕೂಡ ತಗೊಂಡೋಗಿ ಕೊಟ್ಬಿಟ್ಟು ಬಂದೆ. ಆ ವೀಡಿಯೋಸ್ನೆಲ್ಲ ಇಲ್ಲಿ ಶೇರ್ ಮಾಡಲಿಲ್ಲ. ಇದಾದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಸಾಯಂಕಾಲ ಈ ಫಿಶ್ ಟ್ಯಾಂಕ್ನ ಕ್ರಿಸ್ಮಸ್ ಟೈಮಲ್ಲೇ ಕ್ಲೀನ್ ಮಾಡಬೇಕು ಅಂತಿದ್ದೆ. ತುಂಬ ಗಲೀಜಾಗ್ಬಿಟ್ಟಿತ್ತು ಟ್ಯಾಂಕು. ಸರಿ, ನಾವೆಲ್ಲ ಕ್ಲೀನಾಗಿದ್ದೀವಲ್ವ, ಫಿಶ್ ಟ್ಯಾಂಕ್ ಮಾತ್ರ ಹೆಂಗೆ ಕ್ಲೀನ್ ಇಲ್ದಿದ್ದಂಗೆ ಇದೆಯಲ್ಲ ಅಂದ್ಬಿಟ್ಟು ಅದನ್ನು ತೊಳೆಯೋದ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ತೋರಿಸ್ತೀನಿ ನೋಡಿ, ತೊಟ್ಟಿ ಒಳಗಡೆ ಎಷ್ಟೊಂದು ಗಲೀಜಾಗ್ಬಿಟ್ಟೈತೆ ಅಂದರೆ, ಪಾಪ ಅದು ಗಲೀಜೆಲ್ಲ ಬಾಯಿಗೆ ಹೋಗ್ಬಿಟ್ರೆ ಕಷ್ಟ ಅಲ್ವಾ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇವ್ರಿಗೆ ತೊಳಿ ಮಾಮ ಅಂತ ಹೇಳ್ದೆ. ಇಲ್ಲ ಇಲ್ಲ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಇನ್ನೊಂದು ದಿನ ಮಾಡ್ತೀನಿ ಅಂದರು. ಸರಿ, ಇನ್ನೊಂದು ದಿನ ಅಂದರೆ ಈಗಲೇ ಕ್ರಿಸ್ಮಸ್ಸಿಂದನೇ ಒಂದು ವಾರ ಆಗ್ಬಿಟ್ಟೈತೆ. ಸರಿ, ನಾನೇ ಮಾಡ್ತೀನಿ ಬಿಡಪ್ಪ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕೈಯೆಲ್ಲ ತುಂಬ ಟಯರ್ಡ್ ಆದಂಗೆ ಕೈ ಸೋದೋಗಿತ್ತು ನನಗೆ. ಸಾಕಾಗಿತ್ತು ಕೆಲಸ ಮಾಡಿ ಮಾಡಿ, ಕೂತ್ಕೊಬಿಡೋದ ಅನಿಸಿತ್ತು. ಸರಿ, ಇದನ್ನು ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಸ್ವಲ್ಪ ಚಾಪೆ ಹಾಕ್ಕೊಂಡು ರೆಸ್ಟ್ ತಗೊಳ್ಳೋದ ಅಂತ ಇದ್ದೀನಿ ಫ್ರೆಂಡ್ಸ್. ಊಟ ತಗೊಂಡೋಗಿ ಬೇರೆ ಕೊಟ್ಬಿಟ್ಟು ಬಂದ್ನಲ್ವ ನಮ್ಮ ತಂಗಿ ಮನೆಗೆ. ಇರು ಇರು ಅಂತ ಹೇಳ್ತಾ ಇದ್ಲು ನನ್ನ ತಂಗಿ. ಇಲ್ಲ ಇಲ್ಲ, ಮನೇಲಿ ಸ್ವಲ್ಪ ಫಿಶ್ ಟ್ಯಾಂಕೆಲ್ಲ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ. ಈಗ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಚಿಕ್ಕ ಮೊದಲು ದೊಡ್ಡ ತೊಟ್ಟಿ ಇಟ್ಕೊಂಡಿದ್ದು, ಆಗ ಬಂದು ಕ್ಲೀನ್ ಮಾಡೋಕ್ಕೆ ಹೋಗಿ ಸ್ವಲ್ಪ ಸ್ಲಿಪ್ಪಾಗಿ ಗ್ಲಾಸು ಕಟ್ಟಾಗ್ಬಿಟ್ಟಿತ್ತು. ಕಟ್ಟಾಗಿ ನೀರೆಲ್ಲ ಆಚೆ ಬಂದ್ಬಿಟ್ಟಿತ್ತು. ಅದರಿಂದ ಏನು ಮಾಡ್ದೋ, ಅದನ್ನು ಹಾಕ್ಬಿಟ್ಟು ಈಗ ಚಿಕ್ಕ ಟ್ಯಾಂಕ್ ತಗೊಂಡಿರೋದ್ರಿಂದ ಇದನ್ನು ಕ್ಲೀನ್ ಮಾಡಬೇಕು ಅಂದರೂ ಕೂಡ ತುಂಬ ಕೆಲಸ ಹಿಡ್ಸುತ್ತೆ. ಆ ತೊಟ್ಟಿ ಎಲ್ಲ ತೊಳಿಬೇಕು, ಆ ಕಲ್ಲು ಅದರಲ್ಲಿರೋದೆಲ್ಲ ತೊಳೆದು ವಾಶ್ ಮಾಡಬೇಕು. ಈ ಗಲೀಜು ನೀರೆಲ್ಲ ತಗೊಂಡೋಗಿ ಆಚೆ ಚೆಲ್ಬಿಟ್ಟು ಹೊಸ ನೀರು ತುಂಬಿಸ್ಬೇಕು. ಮೇಯ್ನ್ ಬಂದು ಈ ಫಿಶ್ ಇದೆಯಲ್ಲ, ಇದು ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ. ಅದನ್ನು ಆ ಮೆಸ್ ಕಂಬಿಲಿ ತೆಗೆದು ಅದರೊಳಗಡೆ ಬಿಡಬೇಕಾದ್ರೆ ಹೆಂಗೆ ಜಂಪ್ ಮಾಡುತ್ತೆ ಅಂದರೆ, ಆಮೇಲೆ ನಮ್ಮ ಹೆದರಿಕೆ ಆಗ್ಬಿಟ್ಟು ಅದಕ್ಕೆ ನಮಗೇನೋ ಮಾಡಿಬಿಡ್ತಾರೆ ಅಂತ ತಪ್ಸ್ಕೊಳಕ್ಕೆ ನೋಡುತ್ತೆ ನೋಡಿ. ಅದ್ರದ್ದು ಬಾಲ ಇಲ್ಲಾಂದರೆ ಈ ಕಡೆ ಒಂದು ಫಿಶ್ದು ಒಂಥರ ಮುಳ್ಳಂಗಿರುತ್ತೆ ನೋಡಿ, ಅದೋಗಿ ಸಿಕ್ಕಾಕೊಬಿಟ್ರೆ ಎಷ್ಟು ಕಷ್ಟ ಆಗ್ಬಿಟ್ಟಿತ್ತು ಅಂದರೆ, ಮೊದಲೊಂದು ಸರಿ ಹಿಂಗೆ ಸಿಕ್ಕಾಕೊಬಿಟ್ಟಿತ್ತು. ನಾನೀಗ ಇವತ್ತೇ ನನಗೆ ನಾನು ಮಾಡಬೇಕಾದ್ರೆ ಈಗ ಮೆಸ್ಕಂಬಿಲಿ ಸಿಕ್ಕಾಕೊಬಿಡ್ತು. ಬಿಡಿಸೋ ತನಕ ಒಂಥರ ಜೀವ ಹೋಗಂಗೆ ಆಗ್ತಾಯಿದೆ. ಅದಕ್ಕೆ ಭಯ ಬೇರೆ ಆಗ್ಬಿಡ್ತು ನನಗೆ. ಆಮೇಲೆ ಒಳಗಡೆ ಬಿಟ್ಬಿಟ್ಟು ಮೆತ್ತಗೆ ಅದರಲ್ಲೇ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಆಮೇಲೆ ಅದೇ ಒದ್ದಾಡಿ ಒದ್ದಾಡಿ ಬಿಡಿಸ್ಕೊತು. ಇದರಿಂದನೇ ನಮ್ಮ ಮಾಮ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಅದು ಸಿಕ್ಕಾಕೊಬಿಡುತ್ತೆ ಅದರಲ್ಲಿ ಮೆಸ್ಸಲ್ಲಿ, ತೆಗಿಯೋಕ್ಕೆ ತುಂಬ ಕಷ್ಟ.
ಅದರಿಂದ ನಾನು ಮಾಡಲ್ಲ ಅಂತ ಇದ್ರು. ನಾನು ತಗೊಡ್ತೀನಿ ಮಮ್ಮ, ಅದನ್ನು ಫಿಶ್ನ ತೆಗೆದು ಬಕೆಟಲ್ಲಿ ನಾನೇ ಹಾಕ್ತೀನಿ ಅಂದೆ. ಆದರೂ ಕೂಡ ಇಲ್ಲ, ನನಗೆ ತುಂಬ ಟಯರ್ಡ್ ಆಗಿದೆ, ಬೆಳಿಗ್ಗೆ ಬೇರೆ ಬೇಗ ಎದ್ದೊಳಿಸ್ಬಿಟ್ಟೆ, ನಾನು ಮನಗಬೇಕು ಅಂದ್ಬಿಟ್ರಲ್ವಾ. ಸರಿ, ಅದರಿಂದ ಏನು ಮಾಡಿದೆ, ಸರಿ ಹೋಗಪ್ಪ ಮನಗು, ನಾನೇ ಮಾಡ್ಕೋತೀನಿ, ಯಾಕಂದರೆ ಅವರು ನಾಳೆ ಅಂತಾರೆ ಕೆಲಸ, ನನಗೆ ಈಗಲೇ ಆಗಬೇಕು, ಅದರಿಂದ ಈ ಕೆಲಸ ಮುಗಿಸ್ಬಿಡೋದ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೇಯ್ನ್ ಬಂದು ಆ ಫಿಶ್ನ ತೆಗೆದು ಅದರೊಳಗಡೆ ಬಿಡಬೇಕಾದ್ರೇ ಸಿಕ್ಕಾಕೊಂಬಿಟ್ಟು ತುಂಬ ಕಷ್ಟ ಆಗಿತ್ತು. ಅದು ಬಿಡಿಸೋ ತನಕ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡು ಆಮೇಲೆ ಇದ್ರದ್ದು ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡು ಮೊಬೈಲ್ ನೋಡ್ತಾಯಿದ್ದೆ. ಎಷ್ಟು ಟಯರ್ಡ್ ಆಗಿತ್ತು ಅಂದರೆ ಹಂಗೆ ಒರಗಿ ಮನಗ್ಬಿಟ್ಟಿದ್ದೀನಿ ಸೋಫಾದಲ್ಲೇ. ಮೆತ್ತಗೆ ಎತ್ಕೊಂಡು ಹೋಗ್ಬಿಟ್ಟಿದ್ಲು ಮೊಬೈಲ್ನ ನನ್ನ ಮಗಳು. ಕೇಳ್ತಾನೆ ಇರ್ತಾಳೆ, ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ. ನಾನು TV ಹಾಕಿದ್ದೀನಲ್ವ, ಅದರಲ್ಲೇ ಕಾರ್ಟೂನ್ ಬರ್ತಾಯಿತ್ತಲ್ಲ, ಮೊಬೈಲ್ ನನಗೆ ಕೊಟ್ಬಿಡಿ ಅಂತ ಇದ್ದೀನಿ. ಹ್ಞೂ ಆಯ್ತಾಯ್ತು ಅಂದ್ಬಿಟ್ಟು ನಾನೇನು ಮಾಡ್ಬಿಟ್ಟಿದ್ದೀನಿ, ಟಯರ್ಡ್ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಸೋಫಾಲೇ ಕೂತ್ಕೊಂಡು ಹಂಗೆ ಒರಗಿ ಮನಗ್ಬಿಟ್ಟಿದ್ನಲ್ವ, ಮೆತ್ತಗೆ ಎತ್ಕೊಂಡು ಹೋಗ್ಬಿಟ್ಟಿದ್ಲು. ತುಂಬ ಹೊತ್ತಾದ್ಮೇಲೆ ನಮ್ಮ ಅಕ್ಕ ಫೋನ್ ಮಾಡಬೇಕಾದ್ರೆ ರಿಂಗ್ ಆಯ್ತಿತ್ತಲ್ಲ, ಆ ಸೌಂಡ್ಗೆ ಎದ್ದೆ. ಫೋನಲ್ಲಿ ಅಂದರೆ ಮಮ್ಮಿ ನಾನೇ ಎತ್ಕೊಂಡಿದ್ದೀನಿ ಅಂದ್ಲು. ನಾನು ಸ್ವಲ್ಪ ಮನಗಿದ್ರೆ ಸಾಕು ಎತ್ಕೊಂಡು ಹೋಗ್ಬಿಡ್ತೀರಾ ಅಂತಂದೆ. ಆಮೇಲೆ ನಮ್ಮ ಅಕ್ಕನ ಜೊತೆ ಮಾತಾಡ್ಬಿಟ್ಟು ಇದೇನು ಮನಗ್ಬಿಟ್ಟಿದ್ಯಾ ಅಂದ್ಲು. ಇಲ್ಲ ಫಿಶ್ ಟ್ಯಾಂಕ್ ತೊಳಿತಾ ಇದ್ದಲ್ಲ, ಟಯರ್ಡ್ ಆಯ್ತಕ್ಕ ಅಂದೆ. ಆಮೇಲೆ ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಟೀ ಮಾಡಿಕೊಂಡು ಕುಡ್ದೆ ಫ್ರೆಂಡ್ಸ್. ಇದು ಮುಗಿಸೋ ತನಕ 5-6 ಗಂಟೆ ಆಗ್ಬಿಟ್ಟಿತ್ತು. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯೂಟ್ಯೂಬಲ್ಲಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮ ಸಹಕಾರ ಪ್ರೋತ್ಸಾಹ ತುಂಬ ಮುಖ್ಯ ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಂಡಿರೋರಿಗೆಲ್ಲ ತುಂಬ thank you so much. ಹಾಗೆಯೇ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈ ವರ್ಷ ಒಳ್ಳೆಯದಾಗಲಿ, ಅವ್ರು ಕೇಳಿದ್ದು ಎಲ್ಲ ಆಸೆನೂ ನೆರವೇರಿಸಲಿ ಭಗವಂತ ಅಂತ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. Thank you for watching friends, bye.